ಹಾಯ್ ನಮಸ್ಕಾರ, ಮನು ಮಾತಾಡ್ತಾ ಇದ್ದೀನಿ. ನೋಡಿ, chocolate recutting last time video ಮಾಡಿದಲ್ಲ, ಅದು ಓಪನ್ ಆಗಿದೆ ಎಲ್ಲ ಹೂಗಳೆಲ್ಲ. ಒಂದು ಕಟಿಂಗು ಮಾಡಿದ್ದೀನಿ. ಈ ಕಟಿಂಗ್ ಲಾಸ್ಟ್ ಕಟಿಂಗಲ್ಲಿ ಎಲ್ಲ ಹೂವು ಕೆಳಗಡೆ ಹೂವೆಲ್ಲ ಸ್ವಲ್ಪ ಕ್ವಾಲಿಟಿ ಕಡಿಮೆ ಇತ್ತು. ಮೇಲೆ ಹೂವೆಲ್ಲ ಫುಲ್ ರೆಡ್ ಇದೆ, ಫುಲ್ ಕಲರ್ ಬಂದಿದೆ. ಫುಲ್ ಮೇಲೆ ಹೂವು ಮಾತ್ರ ಕಟ್ ಮಾಡ್ಕೊಂಡು ಹೋದ್ರೆ ಒಳ್ಳೆ ರೇಟ್ ಹೋಗ್ತಿತ್ತು. ನಾನು ಎಲ್ಲ ಮಿಕ್ಸ್ ಮಾಡ್ಕೊಂಡು ಕಟ್ ಮಾಡ್ಕೊಂಡು ಹೋದೆ, ಸ್ವಲ್ಪ ರೇಟ್ ಕಡಿಮೆ ಆಯಿತು. ನೆಕ್ಸ್ಟ್ ಕಟಿಂಗ್ಗೆ ಒಳ್ಳೆ ಆ, ಮೇಲೆ ಹೂವೆಲ್ಲ ಕಲರ್ ಹೂವೆಲ್ಲ ಕಟ್ ಮಾ ಕಲರ್ ಹೂವು ಮಾತ್ರ ಇರೋದು, ಕ್ವಾಲಿಟಿ ಬರುತ್ತೆ. ನೆಕ್ಸ್ಟ್ ಕಟಿಂಗಿಂದ ಒಳ್ಳೆ ಕ್ವಾಲಿಟಿ ಸಿಗುತ್ತೆ ನಮಗೆ ಹೂವು. ನೋಡಿ, ಈ ಥರ ಇತ್ತು. ಇನ್ನೂ ಒಂದು ನಾಲ್ಕು ಸಲ ಉಳಿದಿದೆ, ಬೆಳಗ್ಗೆ ಕಟ್ ಮಾಡಬೇಕು. ನೋಡಿ, ಈ ಥರ ಇದೆ ಹೂವು, ಫುಲ್ ಕಲರ್ ಇದೆ, ಟಾಪ್ ಐಟಮು. ಸ್ವಲ್ಪ ಕೆಳಗಡೆ ಬಂದಿರೋ ಹೂವೆಲ್ಲ ಸ್ವಲ್ಪ ಕ್ವಾಲಿಟಿ ಕಡಿಮೆ ಆಗಿದೆ. ಅದು ಲೈಟಿಂಗ್ ಕೊಟ್ಟಿಲ್ವಲ್ಲ, ಅದಕ್ಕೆ ಒಂದೇ ಲೆವೆಲ್ಗೆ ಕೂತಿಲ್ಲ ಹೂವು. ನೋಡಿ, ಕೆಳಗೆ ಮೇಲೆ ಎಲ್ಲ ಕೂತಿದೆ. ನೋಡಿ, ಲೈಟಿಂಗ್ ಕೊಡಿಲ್ಲ ಅಂದರೆ ನೋಡಿ ಇದೇ ಬಾಧೆ, ಹೂವು ದಪ್ಪ ಬರಲ್ಲ. ನೋಡಿ, ಈ ಥರ ಆಗುತ್ತೆ ತೋಟ. ನೋಡಿ ಫ್ರೆಂಡ್ಸ್, ಆದಷ್ಟು ಲೈಟಿಂಗ್ ಕೊಡಿ. ಒಂದು ಫಿಫ್ಟೀನ್ ಡೇಸ್ ಕೊಟ್ಟರೆ ಸಾಕು. ಕಟಿಂಗ್ ಮಾಡಿದ ತಕ್ಷಣ ಕೊಡಬೇಕು, ಆಗ ಒಂದೇ ಲೆವೆಲ್ಗೆ ಕುತ್ಕೊಳ್ಳುತ್ತೆ ಹೂವು.